ನಮಸ್ಕಾರ ಸ್ನೇಹಿತರೆ, ಇದು ನಿಮ್ಮ ಬೆರಿ. ಇವತ್ತು ನಾವು ಗೋವಾದ ಸುಂದರದ ಬಟರ್ಫ್ಲೈ ಬೀಚ್ಗೆ ಟ್ರೆಕ್ ಮಾಡುವ. ಇದು ಗೋವಾದ ಅತ್ಯಂತ ಗುಪ್ತವಾದ ಮತ್ತು ಸುಂದರವಾದ ಬೀಚ್ಗಳಲ್ಲಿ ಒಂದು. ಈ ಬಟರ್ಫ್ಲೈ ಬೀಚ್ ತಲುಪಲು ಎರಡು ದಾರಿ ಇದೆ, ಕಾರ್ ಅಥವಾ ಬೈಕ್ನಲ್ಲಿ ಹೋಗ್ಬೋದು. ನೀವು ಬೈಕ್ನಲ್ಲಿ ಬಂದ್ರೆ ಡೈರೆಕ್ಟ್ ಆಗಿ ಅಲ್ಲಿ ನಿಯರ್ 500 ಮೀಟರ್ ದೂರದಲ್ಲೇ ನಿಲ್ಲಿಸ್ಬೋದು. ಇನ್ ಕೇಸ್ ನೀವು ಕಾರ್ ತಂದ್ರೆ ಪಾರ್ಕಿಂಗ್ ಲಾಟ್ನಲ್ಲಿ ಇಟ್ಟು ಅಲ್ಲಿಂದ ಒಂದು ಜೀಪ್ ಸರ್ವಿಸ್ ಪ್ರೊವೈಡ್ ಮಾಡ್ತಾರೆ. ಆ ಜೀಪ್ ಸರ್ವಿಸ್ನ ಹೈರ್ ಮಾಡ್ಕೊಂಡು ನೀವು ಅಲ್ಲಿ ತನಕ ಹೋಗ್ಬೋದು. ಬಟ್ ಕೊನೆಯ 500 ಮೀಟರ್ ನೀವು ನಡಿಲೇಬೇಕಾಗತ್ತೆ. ಮತ್ತು ಈ ರೂಟ್ ಫುಲ್ಲು ಮಣ್ಣಿಂದ ತುಂಬಿಕೊಂಡಿರುತ್ತೆ ಸುಮಾರು 1 ಕಿಲೋಮೀಟರ್ ತನಕ. ಸೊ ಇನ್ ಕೇಸ್ ನೀವೇನಾದರೂ ಟ್ರೆಕ್ ಮಾಡಿ ಹೊರಡ್ಬೇಕು ಅನ್ಕೊಂಡ್ರೆ ನೀವು ಒಂದು ಮಾಸ್ಕ್ ತಗೊಳೋದು ಬೆಟ್ರು. ಮತ್ತು ಇದು ಗೋವಾದಲ್ಲಿ ಒಂದು ಪೀಸ್ಫುಲ್ ಬೀಚ್ ಅಂತಾನೆ ಹೇಳ್ಬೋದು ಇಲ್ಲಿ. ಯಾಕಂದ್ರೆ ಡೈರೆಕ್ಟಾಗಿ ಯಾವುದು ವೆಹಿಕಲ್ಸ್ ಅಲ್ಲಿ ರೀಚ್ ಆಗೋದಿಲ್ಲ. ಸೊ ಸ್ವಲ್ಪ ಟ್ರೆಕ್ ಮಾಡಲೇಬೇಕು. ಅದಕ್ಕಾಗಿ ಮೋಸ್ಟ್ ಆಫ್ the ಜನ ಬರೋದಿಲ್ಲ. ಬಟ್ ನೀವೇನಾದ್ರೂ ಗೋವಾದಲ್ಲಿ ಇದ್ದು ಮತ್ತೆ ಆ ಪಾಲೋಲೆಂ ಬೀಚ್ ಏರಿಯಾ ಕಡೆ ಇದ್ರೆ ನೀವು ದಯವಿಟ್ಟು ಒಂದ್ಸತಿ ಹೋಗಿ ವಿಸಿಟ್ ಮಾಡಿ. ಯಾಕಂದ್ರೆ ಇಲ್ಲಿಂದ ನಿಮ್ಗೆ ಸುಂದರವಾದ ವ್ಯೂಸ್ ಮತ್ತು ಅದೊಂದು ಬಂದು she shape beach ತರ ಕಾಣಿಸುತ್ತೆ. ಮೇಲಿಂದ ನೋಡ್ತಾ ಇದ್ರೆ ನಿಮ್ಗೆ ಯಾವುದೋ ಒಂದು ಬಟರ್ಫ್ಲೈ ಬೀಚ್ ಆಕಾರವನ್ನು ತುಂಬಿಕೊಂಡಿರುತ್ತೆ ಇದು. ಮತ್ತು ಇಲ್ಲಿ ಬೀಚ್ ನಲ್ಲಿ ಬಿಳಿ ಮರಳು, ತಾಜಾ ಸಮುದ್ರ ಗಾಳಿಯನ್ನು ನೋಡ್ತಾ ಇದ್ರೆ ನಿಮ್ಗೆ ಆ ಅನುಭವವೇ ಬೇರೆ ಏನೋ ಒಂದು ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಇಲ್ಲಿನ ಸೌಂದರ್ಯವನ್ನು ಅನುಭವಿಸಲು ಮತ್ತು ನೆನೆಸಿಕೊಳ್ಳಲು ಕೆಲವು ಕ್ಷಣಗಳನ್ನು ತೆಗೆದುಕೊಳ್ಳಿ. ಬೇಕಂದ್ರೆ ಫೋಟೋಗಳಲ್ಲೂ ತೆಗೆದುಕೊಳ್ಳಿ. ನಿಸರ್ಗದ ಶಾಂತತೆಯನ್ನು ಆಸ್ವಾದಿಸಿ. ಮತ್ತು ಇಲ್ಲಿಂದ ಪಾಲೋಲೆಂ ಬೀಚ್ ಬಂದು ಬೇರೆ 4 ಕಿಲೋಮೀಟರ್ ಇರುತ್ತೆ. ಸೊ ಅಲ್ಲಿ ನೀವೇನಾದ್ರೂ ಡೈರೆಕ್ಟ್ ಆಗಿ ಪಾಲೋಲೆಂ ಬೀಚ್ ಬಂದ್ರೆ ಈ ಬಟರ್ಫ್ಲೈ ಬೀಚ್ಗೆ ರೀಚ್ ಆಗೋಕ್ಕೆ ನಿಮ್ಗೆ ಒಂದು ಬೋಟ್ ಸರ್ವಿಸಸ್ ಪ್ರೊವೈಡ್ ಮಾಡ್ತಾರೆ. ಸೊ ಆ ಫೆಸಿಲಿಟೀಸ್ನ ಯೂಸ್ ಮಾಡ್ಕೋಬೋದು ನೀವು ಇನ್ ಕೇಸ್ ಟ್ರೆಕ್ಕಿಂಗ್ ಆಗಲ್ಲ ಅಂದ್ರೆ ನಿಮಗೆ. ಸೊ ಇಷ್ಟೇ ಸ್ನೇಹಿತರೆ, ಇದು ನಿಮ್ಮ ಬೆರಿ ಸೈನಿಂಗ್ ಆಫ್. ಮುಂದಿನ ವಿಡಿಯೋದಲ್ಲಿ ಸಿಗುವ.
खुले कंधे पर दिल में उमंग, हर मोड़ पे फैला है हरियाली संग। झरनों की बातें, पत्तों की चाल, ट्रेकिंग का मजा है बेमिसाल। चलो पड़े ButterflyBeach की ओर, सपनों के रंगों से भरी है ये डोर। समंदर की बाहों में जब पहुंचेंगे, तितलियों के जैसे हम भी उड़ेंगे।